ಸ್ನೇಹಿತರೆ ನಮಸ್ಕಾರ. ಒಂದ್ ಸಣ್ಣ ಕತೆ. ಒಂದ್ ಊರಲ್ಲಿ ಒಂದು ಮ್ಯೂಸಿಯಂ. ಆ ಮ್ಯೂಸಿಯಂ ಅಲ್ಲಿ ಒಂದು ರೂಮು ಬಹಳ ವಿಚಿತ್ರವಾದ ರೂಮು. ಏನಪ್ಪಾ ಅಂತಂದ್ರೆ ಅದರಲ್ಲಿ ನೂರಾರು ಕನ್ನಡಿಗಳು, ಗೋಡೆ ಫುಲ್ ಬೇರೆ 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 ಕನ್ನಡಿಗಳಿದೆ, ಮೇಲೂ ಕನ್ನಡಿ, ಕೆಳಗೂ ಕನ್ನಡಿ, ಗೋಡೆಗಳೆಲ್ಲ ಕನ್ನಡಿನೇ. ಈ ತರದ ಒಂದು ರೂಮ್ಗೆ ಯಾವುದೋ ಒಂದು ಪಾಪ ನಾಯಿ ಅಲ್ಲಿ ಇಲ್ಲಿ ಅಲಿತಾ ಇದ್ದಿದ್ದು ಈ ರೂಮ್ ಒಳಗಡೆ ಎಂಟರ್ ಆಗ್ಬಿಡುತ್ತೆ. ಎಂಟರಾಗಿ ನೋಡುತ್ತೆ, ಸುತ್ತಾಲು ನಾಯಿಗಳೇ ಇದೆ, ನೂರಾರು ನಾಯಿಗಳು. ಇದರದೇ ರಿಫ್ಲೆಕ್ಷನ್ ಅಲ್ವಾ, ಅದು ಗೊತ್ತಿಲ್ವಲ್ಲ ನನ್ ರಿಫ್ಲೆಕ್ಷನ್ ಅಂತ. ನೂರಾರು ನಾಯಿಗಳು. ಸರಿ, ಇದಕ್ ನೋಡಿ ತುಂಬಾ ಕೋಪ ಬರುತ್ತೆ, ಬೊಗಳಕ್ ಶುರು ಮಾಡುತ್ತೆ. ಇದು ಒಂದು ಸರಿ ಬೊಗಳದ ತಕ್ಷಣನೇ ಸುತ್ತ ಇರೋ ನೂರಾರು ನಾಯಿಗಳು ಬೊಗಳಕ್ ಶುರು ಆಗುತ್ತೆ. ಇದು ಎಗರುತ್ತೆ, ಅವು ಎಗರುತ್ತೆ, ಇದು ಆ ಒಂದು ನಾಯಿನ ಕಚ್ಚಾಕ್ ಹೋಗುತ್ತೆ, ಎಲ್ಲಾ ನಾಯಿಗಳು ಇದನ್ನ ಕಚ್ಚಾಕ್ ಬರುತ್ತೆ. ಹೀಗೆ ಸ್ಟ್ರಗಲ್, ಜಗಳ ಮಾಡಿ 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 ಬೊಗಳ್ತಾಲೇ ಇತ್ತು ರಾತ್ರಿ ಎಲ್ಲ. ಸರಿ, ಬೆಳಗ್ಗೆ ಪಾಪ ಆ ಮ್ಯೂಸಿಯಂನವ್ರು ಬಂದು ಬಾಗಲ್ ತೆಗಿತಾರೆ. ತೆಗೆದ್ರೆ ಪಾಪ ಈ ನಾಯಿ ಸತ್ ಹೋಗಿದೆ ಅಷ್ಟೇ. ಆ ಸತ್ತೋಗಿರೋ ನಾಯಿನ ಆಚೆ ತಗೊಂಡು ಹೋದ್ರು. ಸ್ನೇಹಿತರೆ, ಇದು ನಮ್ಮ ಜೀವನಕ್ಕೂ ತುಂಬಾ ಅನ್ವಯಿಸುತ್ತೆ ಅನ್ಸುತ್ತೆ ಅಲ್ವಾ? ಪ್ರಪಂಚನೂ ಹೀಗೆ ಸುತ್ತ ಕನ್ನಡಿಗಳ ತರಾನೇ ಅಲ್ವಾ? ಆದ್ರಿಂದ ನಾವು ಏನೇನ್ ಮಾಡ್ತಿದೀವೋ ಪ್ರಪಂಚ ಅದನ್ನೇ ರಿಫ್ಲೆಕ್ಟ್ ಮಾಡುತ್ತೆ. ನಾವು ಸಾಮಾನ್ಯ ಏನ್ ಮಾಡ್ತೀವಿ, ಬೇರೆಯವ್ರನ್ನ ಬೈಕೋತೀವಿ, ಅದ್ ಸರಿಗಿಲ್ಲ, ಇದ್ ಸರಿಗಿಲ್ಲ, ಅವ್ರು ಸರಿಯಾಗಿಲ್ಲ, ಇವ್ರು ಸರಿಯಾಗಿಲ್ಲ, ಕರೆಕ್ಟ್ ಅಲ್ಲ, ಅದು ಹಂಗಿರ್ಬೇಕಾಗಿತ್ತು, ಹಿಂಗಿರ್ಬೇಕಾಗಿತ್ತು ಅಂತ. ಆದ್ರೆ ನಿಜವಾದ ಕಥೆ ಏನು ಅಂತಂದ್ರೆ, ಎಷ್ಟೊಂದು ಸರಿ ಅದು ನಮ್ಮದೇ ರಿಫ್ಲೆಕ್ಷನ್ ಅಲ್ವಾ? ನಾವು ಸಂತೋಷವಾಗಿದ್ದಾಗ ಪ್ರಪಂಚ ಎಲ್ಲ ಸಂತೋಷವಾಗಿ ಕಾಣತ್ತೆ, ನಾವು ಕೋಪದಲ್ಲಿದ್ದಾಗ ಪ್ರಪಂಚ ಎಲ್ಲ ಕೋಪದಲ್ಲಿದ್ದಂಗೆ ಕಾಣತ್ತೆ. ನಮ್ಮ ಮನಸ್ಸು ಹೇಗಿದೆಯೋ ಹಾಗೆ ಪ್ರಪಂಚನೂ ಇರುತ್ತೆ ಅಲ್ವಾ ಸ್ನೇಹಿತರೆ? ಆದ್ರೆ ಕೆಲವು ಎಕ್ಸೆಪ್ಷನ್ಗಳಿರಬಹುದು. ಕೆಲವು ಎಕ್ಸೆಪ್ಷನ್ ಅಲ್ಲಿ ನಾವೇನು ಮಾಡದೇ ಇದ್ರು ಬೇರೆಯವ್ರು ನಮ್ಮ ಮೇಲೆ ಜಗಳಕ್ಕೆ ಬರ್ತಾ ಇರ್ಬೋದು, ನಮಗ್ ತೊಂದರೆ ಕೊಡ್ತಾ ಇರ್ಬೋದು. ಆದ್ರೆ ಆ ಪರ್ಸೆಂಟೇಜು ಕಡಿಮೆ, ಅದನ್ನ ಗೆಲ್ಲೋದು ಸುಲಭ. ಆದರೆ ನಮ್ಮ ಮನಸ್ಸಿನ ಮೇಲೆ ಹಿಡಿತ ಇಟ್ಕೊಂಡು ನಾವು ಸಂತೋಷವಾಗಿದ್ದು ಇಡೀ ಪ್ರಪಂಚ ಎಲ್ಲ ಸಂತೋಷವಾಗಿದೆ ಅಂತ ಬದುಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ಅಂದ್ರೆ ನಾವು ಆ ನಾಯಿ ಹೇಗೆ ಅದರ ರಿಫ್ಲೆಕ್ಷನ್ ಜೊತೆ ಜಗಳ ಮಾಡ್ತು ಹಾಗೆ ನಾವೂನುವೆ ಯಾವಾಗ್ಲೂ ನಮ್ಮ ರಿಫ್ಲೆಕ್ಷನ್ ಜೊತೆನೆ ಜಗಳ ಮಾಡ್ತಾ ಇರ್ತೀವಿ ಪ್ರಪಂಚದಲ್ಲಿ ಅನ್ಸುತ್ತೆ ಅಲ್ವಾ ಸ್ನೇಹಿತರೆ? ಆದ್ರಿಂದ ನಮ್ಮ ಮನಸ್ಸನ್ನ ಸಂತೋಷವಾಗಿ ಇಟ್ಕೊಳ್ಳೋಣ, ನಾವು ಸಂತೋಷವಾಗಿರೋಣ, ಹಾಗೆ ಪ್ರಪಂಚ ಎಲ್ಲ ಇದೆ ಅಂತ ಭಾವಿಸೋಣ, ಹಾಗೆ ಬೇರೆಯವ್ರ ಜೊತೆ ನಡ್ಕೊಳ್ಳೋಣ. ಕೆಲವು ಎಕ್ಸೆಪ್ಷನ್ ಕೇಸಲ್ಲಿ ತೊಂದರೆ ಆದ್ರೆ ಅದನ್ನ ಖಂಡಿತ ಫೇಸ್ ಮಾಡೋಣ, ಅದನ್ನ ಖಂಡಿತ ಎದುರಿಸೋಣ ಧೈರ್ಯವಾಗಿ ಅಲ್ವಾ ಸ್ನೇಹಿತರೆ? Thank you so much for listening. Thank you.